ಹಾಯ್ ಫ್ರೆಂಡ್ಸ್, ಇವತ್ತು ಸಿಂಪಲ್ ಆಗಿ ನೋಡೋಣ. ಗೋಲ್ಡನ್ ಕಲರ್ ಮುತ್ತು ತಗೋಬೇಕು. ಜರಿ ಥ್ರೆಡ್ನ ಸೂಜಿಲಿ ಪೋಣಿಸಿಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಗಂಟು ಹಾಕೋಬೇಕು. ಅದನ್ನು ಮುತ್ತುಗಳೆಲ್ಲ ನೀಟಾಗಿ ಕುಂದ್ರಬೇಕಂದ್ರೆ ಗಂಟು ಹಾಕೋಬೇಕು. ನೋಡಿ, ಚೆನ್ನಾಗಿ ಗಂಟು ಹಾಕ್ಕೊಂಡು ಇವಾಗ ಬ್ಲೌಸ್ ತೊಗೊಂಡಿದ್ದೀವಿ ಅಲ್ವಾ ಫ್ರೆಂಡ್ಸ್, ನಮ್ಮದು ಸಿಂಪಲ್ ಆದ ಬ್ಲೌಸು. ಅದಕ್ಕೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಬ್ಲೌಸ್ ಒಳಗಿಂದ ತುದೀಲಿ ಇರ್ತದಲ್ಲ, ತುದಿಯಿಂದ ಸೂಜಿನ ಪೋಣಿಸ್ಕೊಂಡು ಅದಕ್ಕೆ ಒಂದು 3 ಮುತ್ತನ್ನ ಪೋಣಿಸ್ಕೋಬೇಕು. ನೋಡಿ, 3 ಮುತ್ತನ್ನ ಪೋಣಿಸ್ಕೋತಾ ಇದ್ದೀನಿ. 3 ಮುತ್ತು ಪೋಣಿಸ್ಕೊಂಡು ಎಳಿಬೇಕು ದಾರದ ಒಳಗಿಂದ. ಮತ್ತು ಸೈಡಲ್ಲಿ ಇವಾಗ 3 ಮುತ್ತು ತೊಗೊಂಡಿದ್ದೀವಲ್ವ, ಅದರಲ್ಲಿ ಕೊನೆ ಮುತ್ತಿದೆಯಲ್ಲ, ಕೊನೆ ಮುತ್ತು ಒಳಗಿಂದ ಸೂಜಿ ತೊಗೋಬೇಕು. ನೋಡಿ, ಲಾಸ್ಟಲ್ಲಿ ಇದೆಯಲ್ಲ ಮುತ್ತು ಒಳಗಿಂದ ತೊಗೋಬೇಕು ಸೂಜಿನ. ಚೆನ್ನಾಗಿ ಕಾಣಿಸುತ್ತೆ ನೋಡಿ, ನೀಟಾಗಿ ಬರುತ್ತೆ ನೋಡಿ. ಇವಾಗ ಮತ್ತೆ 2 ಮುತ್ತು ತೊಗೋತಾ ಇದ್ದೀನಿ, ಗೋಲ್ಡನ್ ಮುತ್ತು. ಮತ್ತು 2 ಮುತ್ತು ತಗೊಂಡು ಹಾಕೋತಿದ್ದೀನಿ. 2 ಮುತ್ತು ತೊಗೊಂಡಿದ್ದೀನಿ ಮತ್ತೆ, ಯಾಕಂದರೆ ಮೊದಲಿಗೆ 3 ಮುತ್ತು ತೊಗೊಂಡಿರ್ತೀವಲ್ವ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಎರಡೆರಡು ಮುತ್ತು ಹಾಕೋಬೇಕು. ಇನ್ನು ಕಂಟಿನ್ಯೂ ಎರಡೆರಡೇ ಹಾಕೋಬೇಕು. ಇವಾಗ ನೋಡಿ, 2 ಮುತ್ತು ತೊಗೊಂಡಿದ್ದೀನಲ್ಲ, ಅದು 2 ಮುತ್ತಲ್ಲಿ ಕೊನೆ ಮುತ್ತಿಗೆ ಮತ್ತೆ ಸೂಜಿನ ಹಾಕಿ ಪೋಣಿಸ್ತಾ ಇದ್ದೀನಿ. ನೋಡಿ, ಸೂಜಿನ ಹಾಕೋತಿದ್ದೀನಿ ಅದರೊಳಗಡೆ. ಅದರೊಳಗಿಂದ ಸೂಜಿ ತೊಗೋಬೇಕು. ಸ್ವಲ್ಪ ನೀಟಾಗಿ ತೊಗೊಳ್ಳಿ. ಇವಾಗ ಹಾಕ್ಕೊಂಡು ಆ ಥರ ಒಳಗಿಂದ ತೊಗೋಬೇಕು. ನೋಡಿ, ಈ ಥರ ಬರುತ್ತೆ. ಇವಾಗ ಮತ್ತೆ 2 ಮುತ್ತುಗಳನ್ನು ತೊಗೋಬೇಕು, ಗೋಲ್ಡನ್ ಮುತ್ತು. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಸಿಂಪಲ್ ಆ್ಯಂಡ್ ಚೆನ್ನಾಗಿ ಕಾಣಿಸುತ್ತೆ. ನೀವು ಟ್ರೈ ಮಾಡಿ ನೋಡಿ. ಮತ್ತು 2 ಮುತ್ತು ಹಾಕ್ಕೊಂಡು ಮತ್ತೆ ಕೊನೆ ಮುತ್ತಲ್ಲಿ ಸೂಜಿನ ಒಳಗಡೆ ಹಾಕಿ ಎಳೀರಿ. ಒಳಗಡೆ ತೊಗೊಳ್ರಿ ಸೂಜಿನ ಈ ಥರ. ಈ ಥರ ಹಾಕ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗಿ ಬರುತ್ತೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಒಂದಿಷ್ಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಇವಾಗ. ನೋಡಿ, ಇದು ಇನ್ನೂ ಸ್ವಲ್ಪ ಮತ್ತೆ 2 ಮುತ್ತುಗಳನ್ನು ತೋತಾ ಇದ್ದೀನಿ. ತಗೊಂಡು ಮತ್ತೆ ಕೊನೆಯಲ್ಲಿರೋ ಮುತ್ತೊಳಗಡೆ ಸೂಜಿ ಹಾಕ್ಕೋಬೇಕು. ಸೂಜಿ ಹಾಕ್ಕೊಂಡು ಹೀಗೆ ಎಳಿಬೇಕು. ಅದು ಗಂಟು ಥರ ಚೆನ್ನಾಗಿ ಕುಂದ್ರುತ್ತೆ, ಗಂಟು ಹಾಕಿರೋ ಥರ. ನೋಡಿ, ಕೊನೆಯದಾಗಿ ತೋರಿಸ್ತಾ ಇದ್ದೀನಿ. ನಂದು ಹಾಕೊಳ್ಳೋದು ಮುಗೀತು. ಸಿಂಪಲ್ಲಾಗಿರುತ್ತೆ ಫ್ರೆಂಡ್ಸ್, ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಬ್ಲೌಸ್ ಸಿಂಪಲ್ ಬ್ಲೌಸ್ಗೆ ಮಸ್ತಾಗಿ ಕಾಣಿಸುತ್ತೆ ಡಿಸೈನ್. ನಾನಂತೂ ಹಾಕಿದ ಮೇಲೆ ನಮ್ಮ ಮನೆಯಲ್ಲಿ ಹತ್ತಿರ ಇರೋರೆಲ್ಲರೂ ನನಗೂ ಬ್ಲೌಸಿಗೆ ಹಾಕ್ಕೊಡು ಹಾಕ್ಕೊಡು ಅಂತ ಎಷ್ಟೋ ಜನ ಬಂದು ಹಾಕಿಸ್ಕೊಂಡು ಹೋಗಿದ್ದಾರೆ ಫ್ರೆಂಡ್ಸ್. ಮಸ್ತಾಗಿ ಕಾಣಿಸುತ್ತೆ ಸಿಂಪಲ್ ಬ್ಲೌಸಿಗೆ. ವರ್ಕ್ ಬ್ಲೌಸಿಗೂ ಹಾಕೋಬೋದು, ಬಟ್ ಆದರೆ ಸಿಂಪಲ್ ಬ್ಲೌಸಿಗೆ ಮಸ್ತ್ ಕಾಣಿಸುತ್ತೆ. ನೋಡಿ, ಕೊನೆಯದಾಗಿ ಎಲ್ಲ ಹಾಕ್ಕೊಂಡು ಗಂಟು ಹಾಕ್ಕೊಳ್ಳಿ, ಒಂದೆರಡು ಗಂಟು, ಯಾಕಂದರೆ ಮುತ್ತು ಉಚ್ಚೋಗ್ಬಿಡುತ್ತೆ ಆಮೇಲೆ. ಚೆನ್ನಾಗಿ ಗಂಟು ಹಾಕ್ಕೊಳ್ಳಿ. ಚೆನ್ನಾಗಿ ಗಂಟು ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡು ಆಮೇಲೆ ಅದನ್ನು ಕಟ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಕೊನೆಯದಾಗಿ. ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ, ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಫ್ರೆಂಡ್ಸ್ ನಾವು. ಸೂಪರ್ ಅಲ್ಲ?